Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೆ. ನಮ್ಮೆಲ್ಲರ ಚಪ್ಪಾಳೆ ಜೊತೆ ಆಗ್ಲಿ ಅದ್ರ ಜೊತೆಗೆ.
ಮಕ್ಕಳು ಈ ವ್ಯಸನ ಮುಕ್ತ ಸಮಾಜದ ಕನಸನ್ನು ಹೊತ್ಕೊಂಡು ಇಲ್ಲಿ ಸೇರಿದೆ. ಮಕ್ಕಳನ್ನು ನೋಡುವುದೇ ಒಂದು ಭಾಗ್ಯ. ಮಕ್ಕಳು ನೋಡದ ಮೇಲೆ ದೇವರನ್ನು ನೋಡುವ ಅವಶ್ಯಕತೆನೇ ಇಲ್ಲ. ನಮ್ಮ ಗುರುಗಳು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ನಾನು ಒಮ್ಮೆ ದೇವರ ಗುಡಿ, ಇನ್ನೊಂದು ಶಾಲೆ, ಎರಡೂ ಇದ್ರೆ ನಾನು ದೇವರ ಗುಡಿಗೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದೇವರ ಗುಡಿಗೆ ಹೋದ್ರೆ ಒಬ್ಬ ದೇವರ ದರ್ಶನ ಆಗ್ತಾನೆ, ಶಾಲೆಗೆ ಹೋದ್ರೆ ವಿದ್ಯಾರ್ಥಿಗಳ ರೂಪದಲ್ಲಿ ಸಾವಿರಾರು ದೇವರುಗಳ ದರ್ಶನ ಒಂದೇ ಸಲಕ್ಕಾಗ್ತದೆ ಅಂತ. ಇಲ್ಲೆಲ್ಲ ಮಕ್ಕಳು ಒಂದು ವ್ಯಸನ ಮುಕ್ತ ಸಮಾಜವನ್ನ ಕಟ್ಟಬೇಕನ್ನುವಂಥ ಕನಸಿನಿಂದ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಆದ್ರ ಮಜಾ ಏನೈತೆ ಅಂದ್ರ, ಇಸ್ಪಟ್ಟಾಡೋರು ಕುಡಿಯೋರು ಬೇರೆ ಕಡೆ ಕುಂತಾರೆ, ಇವ್ರು ಯಾರು ಇಲ್ಲಾರ್ದವ್ರು ಇಲ್ಲಿ ಬಂದು ಕುಂತಾರೆ. ಆದ್ರೆ ಮಕ್ಕಳಿಗೆ ಕಲಿಸ್ಬೇಕಾಗಿದೆ ಇದನ್ನು. ಯಾಕೆ ಒಂದು ವ್ಯಸನ ಮುಕ್ತ ಸಮಾಜದ ಕನಸನ್ನ ಮಕ್ಕಳ ಎದೆಯೊಳಗೆ ಬಿತ್ತಬೇಕು? ಯಾಕೆ ಅವರು ಕೆಟ್ಟ ಹವ್ಯಾಸಗಳಿಂದ ಮಕ್ಕಳು ಹೊರಗೆ ಬರಬೇಕು? ಯಾಕೆ ಬ್ಯಾಡ್ ಹ್ಯಾಬಿಟ್ಸ್ನಿಂದ ಮಕ್ಕಳು ಹೊರಗೆ ಬರಬೇಕು ಅಂದ್ರೆ, ಈ ಹ್ಯಾಬಿಟ್ಸ್ ಏನದಾವಲ್ಲ, ಹ್ಯಾಬಿಟ್ಸ್ ಏನ್ ಮಾಡ್ತೈತಿ ಅಂದ್ರೆ, habits shape your character, character shape your nature, nature becomes your future. ಅಂದ್ರೆ ನಿನ್ನ ನೇಚರ್ ನಿನ್ನ ಫ್ಯೂಚರ್ ಆಗ್ತೈತಿ. ಅಂದ್ರೆ ಕೆಟ್ಟ ಹವ್ಯಾಸಗಳಿಂದ ಕೆಟ್ಟ ಭವಿಷ್ಯ ನಿರ್ಮಾಣ ಆಗ್ತದೆ. ಮಕ್ಕಳ ಮನಸ್ಸು ಅದು ಅತ್ಯಂತ ತಿಳಿಯಾಗಿರ್ತದೆ. ಮಕ್ಕಳು ನೀವು ಅಷ್ಟೇ ಕಲಿಯುವುದಲ್ಲ, ದೊಡ್ಡವರಿಗೆ ಕಲಿಸ್ಬೋದು ನೀವು. ಒಂದು ಸಣ್ಣ ಒಂದು ಕತೆ ಹೇಳ್ತೇನೆ ನಿಮ್ಮ ಮಕ್ಕಳಿಗೆಲ್ಲ. ಈ ಬಾರ್ ಇರ್ತಾವಲ್ಲ, ಬಾರ್ ಗೊತ್ತದವಿಲ್ಲ ನಿಮಗ್? ನೋಡಿರಿಲ್ಲ ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರಲ್ಲ. ಆ ಬಾರಿನಲ್ಲಿ ಒಂದು ಸಣ್ಣ ಹುಡುಗ ಕೆಲಸ ಮಾಡ್ತಿದ್ದ, ಒಂದು 6-7ನೇ ಕ್ಲಾಸ್ ಓದು ಹುಡುಗ. ತಂದೆ ಕುಡಿದು ಕುಡಿದು ತೀರ್ಕೊಂಡಿದ್ದ, ತಾಯಿ ಆಸ್ಪತ್ರೆಯೊಳಗಿದ್ಲು. ಮಗ ದುಡಿದು ಅವ್ವನ ಆಸ್ಪತ್ರೆಗೆ ಗುಳಿಗೆಗೆ ಮಗ ದುಡಿದು ದುಡ್ಡು ಕೊಡ್ತಿತ್ತು.
ಸಾಲಿಗೆ ಹೋಗಿ ಬರ್ಬೇಕು. ಸಾಲಿಗೆ ಹೋಗಿ ಬಂದ್ಮೇಲೆ ಸಾಯಂಕಾಲ ಬಾರ್ನ್ಯಾಗ ಅವು ಟೇಬಲ್ ಒರ್ಸಕ್ಕ ಅದು ಸಣ್ಣ ಮಗು ಕೆಲಸ ಮಾಡ್ತಿತ್ತು. ಒಬ್ಬವ ಬಾರಿಗೆ ಕುಡ್ಯಾಕ್ ಬಂದ. ರಾತ್ರಿ ಬಂದು ಸಾಯಂಕಾಲ ಕುಡ್ಯಾಕ್ ಬಂದು ಸಣ್ಣ ಮಗು ಇತ್ತಲ್ಲ, ಅದನ್ನ ನೋಡ್ದವ. ನೋಡಿ ಆ ಮಗುವಿಗೆ ಕರೆದು ಹೇಳ್ತಾನೆ, ಅದು ಟೇಬಲ್ ಒರೆಸೋದು, ಗ್ಲಾಸ್ ತಂದಿಡೋದು ಸಣ್ಣ ಮಗು ಮಾಡ್ತಿತ್ತು. ಅವ ದೊಡ್ಡವ ಮಗುವಿಗೆ ಕೇಳ್ತಾನಲ್ಲ, ನಿನ್ ನೋಡಿದ್ರೆ ಬಹಳ ಮನಸ್ಸಿಗೆ ಹಿತ ಅನ್ನಿಸ್ತೈತಿ, ನಿಮ್ಮಂತ ಸಣ್ಣ ಹುಡುಗರು ಇಲ್ಲೆಲ್ಲ ಬಾರ್ಗಳಲ್ಲಿ ಬಂದು ಕೆಲಸ ಮಾಡಬಾರ್ದು. ಅವಾಗ 5ನೇ ಕ್ಲಾಸ್ ಓದು ಹುಡುಗ ಹೇಳ್ತಾನೆ, ನೀವು ಹೇಳೋದು ಕರೆಕ್ಟ್ ಐತಿ, ನಮ್ಮಂತ ಸಣ್ಣ ಹುಡುಗರು ಇಂತಲ್ಲಿ ಬಾರ್ನೊಳಗೆ ಕೆಲಸ ಮಾಡಬಾರ್ದು, ಬರಬಾರ್ದು ಕರೆಕ್ಟು. ನಿಮ್ಮಂತ ದೊಡ್ಡವ್ರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂತ ಮಕ್ಕಳು ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಇಲ್ಲಿ ಅಂತ. ಸೊ ದೊಡ್ಡವರು ಕುಡಿಯೋದು ಬಿಟ್ಟಿದ್ರ, ಅವ್ರು ಇಸ್ಪಟ್ ಆಡೋದು ಬಿಟ್ಟಿದ್ರ, ಗುಟ್ಕ ಹಾಕೋದು ಬಿಟ್ಟಿದ್ರ, ಇವತ್ತು ಮಕ್ಕಳು ಇಲ್ಲಿ ಸೇರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಅಂತ. ಅದಕ್ಕೆ ಅವರು ಸಾಹೇಬ್ರು
ಹಿಡಿದು ಹೋಟೆಲ್ ಹುಡುಗರಿಂದ ಹಿಡಿದು VIPs, bureaucrat, ಎಲ್ಲ ಕ್ಷೇತ್ರದ ಜನರನ್ನು ನಾನು ಮೀಟ್ ಮಾಡಿರ್ತೀನಿ. Because ಒಬ್ಬ ಕಲಾವಿದ ಅಂತಂದರೆ ಎಲ್ಲ ಪಾತ್ರ ನಿರ್ವಹಿಸ್ಬೇಕಂದ್ರೆ ಎಲ್ಲರ ಜೊತೆಗೂ ಬೆರ್ತಾಗ್ಲೇ ಆ ಥರದ ಪಾತ್ರಗಳು ಮತ್ತು ಆ ಥರದ್ದು ಕಥೆಗಳು, ಸ್ಕ್ರಿಪ್ಟ್ಗಳನ್ನ ನಾನು ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ. ಹಾಗೆ ಎಲ್ಲೋ ಒಂದು ರೀತಿಯಿಂದ ನಮಗೂ ಒಂಚೂರು ಸಮಾಜದ ನಾಲೆಜ್ ಅನ್ನೋದು ಬೆಳೆದಿರುತ್ತೆ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್, ಅನಿಸಿಕೆನೂ ಅದ ನಂತರ ಹಂಚ್ಕೊಳ್ತೇನೆ. ಬಟ್ ಸಂವಾದ ಪ್ರಾರಂಭ ಆಗಲಿ ಅಂತ ಕೇಳ್ಕೊಳ್ತೀನಿ. ಯಾರ್ಯಾರಿಗೆ ಏನಾದರೂ ಕೇಳೋದಿದ್ರೆ ದಯವಿಟ್ಟು ಕೇಳ್ಬೋದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.